ಮಾರ್ನೇ ದಿನ ಮೈದಾನದಲ್ಲಿ ಒಂದು ದೊಡ್ಡ ಕಲ್ಲಿನ ಮೇಲೆ ಇರುವೆ ರಾಣಿ ಕೂತಿರ್ತಾಳೆ. ಅಲ್ಲಿ ಎಲ್ಲಾ ಜಂತುಗಳು ಬಂದಿರುತ್ತವೆ. ಚೋಟು ಜಿಂಕೆ ಮಧ್ಯದಲ್ಲಿ ನಿಂತಿರ್ತಾನೆ ಮತ್ತೆ ತುಂಬಾನೇ ಭಯ ಪಡ್ತಿರ್ತಾನೆ. ಸಬ್ಬಾಷ್ ಚೋಟು ಹಿರನ್, ನೀನು ಆ ರಾಕ್ಷಸನನ್ನು ಸಾಯಿಸ್ತೀಯ ಅಂತ ನಮಗೆ ನಂಬಿಕೆ ಇದೆ. ಅದನ್ ಕೇಳಿಸ್ಕೊಂಡಿದ್ ತಕ್ಷಣ ಚೋಟು ಜಿಂಕೆ,
ನನಗನ್ಸುತ್ತೆ ಇವತ್ತೇ ನನ್ನ ಕೊನೆಯ ದಿನ ಅಂತ. ಕೊನೆಗಾಲದಲ್ಲಿ ನನ್ನ ದೇಹ ಕೂಡ ಸಿಗಲ್ವೇನೋ.
ಆಗ ಭೂಮಿಯಲ್ಲಿ ಧಮ್ ಧಮ್ ಅಂತ ಶಬ್ದ ಕೇಳ್ಸತ್ತೆ. ಆಗ ಅವ್ರು ನೋಡ್ತಾರೆ, ಅವ್ರ ಮುಂದೆ ಆ ಭಯಂಕರವಾದ ರಾಕ್ಷಸ ನಡ್ಕೊಂಡ್ ಬರ್ತಿರ್ತಾನೆ.
ಅಯ್ಯೋ ದೇವ್ರೇ, ಇವನಂತೂ ತುಂಬಾ ದೊಡ್ಡವನಿದ್ದಾನಲ್ಲೋ. ನನ್ನ ಮ್ಯಾಟ್ರಂತೂ ಕ್ಲೋಸೇನೇ.
ಆ ರಾಕ್ಷಸ ಚೋಟು ಜಿಂಕೆಯ ಮುಂದೆ ಬಂದು ನಿಂತ್ಕೊಂಡು ಅದನ್ನ ನೋಡಿ ನಗಕ್ಕೆ ಶುರು ಮಾಡ್ತಾನೆ.